ಸರ್, ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ.
ಈಗಾಗಲೇ ಏನೊಂದು ಈ ಕ್ರಮವನ್ನು ವಹಿಸಬೇಕಾಗಿದೆಯೋ, ಕಾನೂನಾತ್ಮಕವಾಗಿಯೂ ರಾಜಕೀಯವಾಗಿಯೂ ಹೋರಾಟಗಳು ಎಲ್ಲ ರೀತಿ ನಡೆದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ವಿಶ್ವಾಸ ಇದೆ. ಸತ್ಯಕ್ಕೆ ಜಯ ಇರುತ್ತೆ, ನ್ಯಾಯಕ್ಕೆ ಜಯ ಇರುತ್ತೆ. ಇದು ಸತ್ಯ ಪರವಾಗಿರುವಂಥ ಹೋರಾಟ, ನ್ಯಾಯದ ಪರವಾಗಿರುವಂಥ ಹೋರಾಟ, ಜನಪರವಾಗಿರುವಂಥ ಹೋರಾಟ. ಸತ್ಯಕ್ಕೆ ಗೆಲುವಿದ್ದೇ ಇರುತ್ತೆ. ಹಾಗಾಗಿ ಕಾಂಗ್ರೆಸ್ ಅವರು ಏನು ಹಾಕ್ಕೊಂಡಿದ್ದಾರೆ, ಸತ್ಯಮೇವೇ ಜಯತೆ, ಸತ್ಯವೇ ಗೆಲ್ಲುತ್ತೆ ಅಂತ. ಹಾಗಾಗಿ ಅವ್ರು ಸತ್ಯದ ಹೆಸರಿನಲ್ಲಿ ಸುಳ್ಳು ಹೇಳಕ್ಕೆ ಹೋಗ್ತಾರೆ, ಆಗಲ್ಲ, ಸತ್ಯನೇ ಗೆಲ್ಲುತ್ತೆ, ನಮ್ಗೆ ವಿಶ್ವಾಸ ಇದೆ. ಆ ಸ್ವಚ್ಛತೆ ಸಾರ್ವಜನಿಕ ಜೀವನದಲ್ಲಿ ಸರ್ಕಾರದಲ್ಲಿ ಬರಬೇಕು. ಆ ಬರಲಿಕ್ಕೆ ನಾವು ಬದ್ಧರಾಗಿ ಕಾರ್ಯವನ್ನು ಮಾಡ್ತೀವಿ.
ಸರ್, ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ.
ಈಗಾಗಲೇ ಏನೊಂದು ಈ ಕ್ರಮವನ್ನು ವಹಿಸಬೇಕಾಗಿದೆಯೋ, ಕಾನೂನಾತ್ಮಕವಾಗಿಯೂ ರಾಜಕೀಯವಾಗಿಯೂ ಹೋರಾಟಗಳು ಎಲ್ಲ ರೀತಿ ನಡೆದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ವಿಶ್ವಾಸ ಇದೆ. ಸತ್ಯಕ್ಕೆ ಜಯ ಇರುತ್ತೆ, ನ್ಯಾಯಕ್ಕೆ ಜಯ ಇರುತ್ತೆ. ಇದು ಸತ್ಯ ಪರವಾಗಿರುವಂಥ ಹೋರಾಟ, ನ್ಯಾಯದ ಪರವಾಗಿರುವಂಥ ಹೋರಾಟ, ಜನಪರವಾಗಿರುವಂಥ ಹೋರಾಟ. ಸತ್ಯಕ್ಕೆ ಗೆಲುವಿದ್ದೇ ಇರುತ್ತೆ. ಹಾಗಾಗಿ ಕಾಂಗ್ರೆಸ್ ಅವರು ಏನು ಹಾಕ್ಕೊಂಡಿದ್ದಾರೆ, ಸತ್ಯಮೇವೇ ಜಯತೆ, ಸತ್ಯವೇ ಗೆಲ್ಲುತ್ತೆ ಅಂತ. ಹಾಗಾಗಿ ಅವ್ರು ಸತ್ಯದ ಹೆಸರಿನಲ್ಲಿ ಸುಳ್ಳು ಹೇಳಕ್ಕೆ ಹೋಗ್ತಾರೆ, ಆಗಲ್ಲ, ಸತ್ಯನೇ ಗೆಲ್ಲುತ್ತೆ, ನಮ್ಗೆ ವಿಶ್ವಾಸ ಇದೆ. ಆ ಸ್ವಚ್ಛತೆ ಸಾರ್ವಜನಿಕ ಜೀವನದಲ್ಲಿ ಸರ್ಕಾರದಲ್ಲಿ ಬರಬೇಕು. ಆ ಬರಲಿಕ್ಕೆ ನಾವು ಬದ್ಧರಾಗಿ ಕಾರ್ಯವನ್ನು ಮಾಡ್ತೀವಿ.